ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಬ್ಬದ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಏನು ಮಾಡಿದ್ರಿ, ಯಾವ ಥರ ಪೂರೈ ಪೂಜೆ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ. ನಾವು ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಏನೇನೆಲ್ಲ ಅಡುಗೆ ಮಾಡಿದ್ರು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಇದೆ ಇದೆಲ್ಲ ಅಡುಗೆ ಮಾಡಿದ್ರಿ, ಇದೆಲ್ಲ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಈ ವಡೆ ಇದೆಲ್ಲ ಯಾವ ಥರ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ಮೊನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಶಿವರಾತ್ರಿ ಹಬ್ಬ. ಎಲ್ಲರದು ಪೂಜೆ ಆಯಿತಾ ಫ್ರೆಂಡ್ಸ್? ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಮನೆಯಲ್ಲಿ ಏನೇನು ಸ್ವೀಟ್ ಮಾಡಿದ್ರು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೇಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ತೋರಿಸ್ತೀನಿ ಬನ್ನಿ. ಪೂಜೆ ಎಲ್ಲ ಆಯಿತು. ಇದು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಯಾಕಂದರೆ ಮಗುಗೆ ಹುಷಾರಿಲ್ಲ ಹುಷಾರಿರಲಿಲ್ಲ. ಅವಳಿಗೆಲ್ಲ ಹುಷಾರಾದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಮೂರು ಗಂಟೆ ರಾತ್ರಿಯಿಂದ ನಿದ್ದೆನೇ ಇರಲಿಲ್ಲ. ಹುಷಾರು ತಪ್ಪು ಬಿಟ್ಟಿದ್ಲು, ಫುಲ್ಲು ವಾಮಿಟು ಸುಸ್ತು ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಮೂರು ಮಧ್ಯಾಹ್ನ ಮೂರು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ, ಮಕ್ಕಳಿಗೇನೆಲ್ಲ ಹುಷಾರಿಲ್ಲ ಅಂದರೆ ಟೆನ್ಷನ್ ಎಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಳಗ್ಗೆ ಮಾಡೋಕ್ಕಾಗಿಲ್ಲ. ಇವಾಗ ಮಧ್ಯಾಹ್ನ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಏನೇನು ಸ್ವೀಟ್ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ನಾನಿವತ್ತು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಅವಲಕ್ಕಿ ತಗೊಂಡಿದ್ದೀನಿ, ಬೆಲ್ಲ ಬೆಲ್ಲ ತಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿ ತಗೊಂಡಿದ್ದೀನಿ, ಆಮೇಲೆ ಹುರ್ಗಡ್ಲೆ, ಕಡಲೆಪಪ್ಪು. ಇಷ್ಟರಲ್ಲಿ ಇದು ಬೇರೆ ಸ್ವೀಟ್ ಮಾಡ್ತೀನಿ. ಆಮೇಲೆ ಕಡಲೆಪಪ್ಪು, ಕೊಬ್ಬರಿ, ಬೆಲ್ಲ ಹಾಕೊಂಡು ಸ್ವೀಟ್ ಮಾಡ್ತೀನಿ. ಕಡಲೆಪಪ್ಪಲ್ಲಿ ಮಾಡೋದು ಸ್ವಲ್ಪ ಬೆಲ್ಲ ಏಲಕ್ಕಿ ಹಾಕ್ಕೋಬೇಕು, ಏಲಕ್ಕಿ ಜಜ್ಕೋಬೇಕು. ಇಲ್ಲಾಂದರೆ ಇದರಲ್ಲೇ ಪೌಡ್ ಇದನ್ನ ಪೌಡ್ರ್ ಮಾಡ್ಕೋಬೇಕು. ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಕಾಲು ಕೆ ಜಿಯಷ್ಟು ಹುರ್ಗಡ್ಲೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಜಾರ್ಗೆ ನಾವು ಏಲಕ್ಕಿ ಪೌಡ್ರು ಬಿಡಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಬರ್ತೀನಿ. ನೋಡಿ ಫ್ರೆಂಡ್ಸ್, ಪೌಡ್ರ್ ಮಾಡ್ಕೊಂಡಿದ್ದೀನಿ. ನುಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕು, ಇಲ್ಲಾಂದರೆ ಇದು ಉಂಡೆ ಕಟ್ಟೋಕ್ಕೆ ಬರಲ್ಲ. ನೋಡಿ, ಆಮೇಲೆ ನೋಡಿ, ನಾನು ಅರ್ಧ ಚಿಪ್ಪಷ್ಟು ಕೊಬ್ಬರಿ ತಗೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಹಾಕ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ, ಕಾಲು ಕೆ ಜಿ ಅಷ್ಟಷ್ಟೇ. ಒಂದು ಕಾಲು ಕೆ ಜಿಯಲ್ಲಿ ಒಂದು ಸ್ವಲ್ಪ ಬೆಲ್ಲ ಅಷ್ಟೇ. ನೋಡಿ, ಕೊಬ್ಬರಿನೂ ಬೆಲ್ಲ ಇದಕ್ಕೆ ನುಣ್ಣಕ್ಕೆ ಪೌಡ್ರ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡ್ರೆ ಕೊಬ್ಬರಿ ಬೆಲ್ಲ ನೋಡಿ, ಇದು ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡಿದ್ದೀರಲ್ಲ, ಇದಕ್ಕೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ತೀರೇನೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ಈ ಥರ ಮಾಡ್ತೀರಿ. ಇದು ತೆಂಗಿನಕಾಯಿ ಹೊಡಿತೀರಲ್ವ, ಆ ನೀರಿದ್ರೇನು ಇದಕ್ಕೆ ಹಾಕ್ ಹಾಕ್ಕೋಬೋದು. ಅದೇ ಸ್ವೀಟು ಸ್ವಲ್ಪ ಇರುತ್ತಲ್ವ. ನೋಡಿ, ಇದು ಹಾಕ್ಕೊಂಡು ಇದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬಾರ್ದು. ನೋಡಿ ಫ್ರೆಂಡ್ಸ್, ಈ ಥರ ಇಸ್ಕೋಬೇಕು. ಈ ಥರ ಉಂಡೆಗೆ ಬರಬೇಕು. ನಾನು ನೀರು ಹಾಕಿಲ್ಲ, ಅಷ್ಟೇ ಬೆಲ್ಲ ಕೊಬ್ಬರಿ ರುಬ್ಕೊಂಡು ಹಾಕ್ಕೊಂಡಲ್ಲ, ನೀರು ಹಾಕಿಲ್ಲ. ನೋಡಿ, ಈ ಥರ ಉಂಡೆ ಬರಬೇಕು. ಇಷ್ಟೇ, ಇದು ಮಾಡೋದು ತುಂಬ ಈಸಿ, ಆದರೆ ತಿನ್ನೋಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಪೌಡ್ರು ಕೊಬ್ಬರಿ ಎಲ್ಲ ಹಾಕಿರ್ತೀರಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಏಲಕ್ಕಿ ಪೌಡ್ರೆಲ್ಲ ಘಮ ಘಮ ಅಂತ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಆಯಿತು ಈ ಉಂಡೆ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಸಿ ರೆಸಿಪಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಅವಲಕ್ಕಿಯಲ್ಲೂ ಅಷ್ಟೇ, ನಿಮಗೆಲ್ಲ ಗೊತ್ತಿರುತ್ತೆ, ಆದರೆ ನಾನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ಅವಲಕ್ಕಿ ಇದು ತೊಳ್ಕೊಂಡು ನೆನೆಸಿಕ್ಕೊಂತೀನಿ. ಇದು ಸ್ವಲ್ಪ ತಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಯಾರು ತಿನ್ನಲ್ಲ, ನಾನು ನಮ್ಮ ದೊಡ್ಡ ಮಗಳಿಬ್ಬರೇ ತಿನ್ನೋದು ಸ್ವೀಟು. ಇದು ಅಷ್ಟೇ, ಯಾರು ನಮ್ಮ ಯಜಮಾನ್ರು ತಿನ್ನಲ್ಲ ಸ್ವೀಟು. ನಾನು ಚಿಕ್ಕವಳು ತಿಂದರೆ ತಿಂತಾಳೆ, ಇಲ್ಲಾಂದರೆ ಇಲ್ಲ. ಇಷ್ಟ ಆದರೆ ತಿಂತಾಳೆ, ಇಲ್ಲಾಂದರೆ ತಿನ್ನಲ್ಲ. ಇದು ಅಷ್ಟೇ ಅವಲಕ್ಕಿ ಸ್ವೀಟು ಏನು ತಿನ್ನಲ್ಲ ಅವಳು, ಅದಕ್ಕೆ ಒಂಚೂರು ತಗೊಂಡಿದ್ದೀನಿ. ಇದ್ರನ್ನ ತೊಳೆದು ನೆನ್ಸಿಕ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ತೊಳೆದ್ಬಿಟ್ಟು ನೀರು ಚೆಲ್ಬಿಟ್ಟಿದ್ದೀನಿ, ಯಾಕಂದರೆ ಇದಕ್ಕೆ ಬೆಲ್ಲ ಹಾಕ್ಕೊಳೋದಷ್ಟೇ, ಬೆಲ್ಲ ನೀರು ಬಿಟ್ಕೊಳುತ್ತಲ್ಲ. ಒಂಚೂರು ತಗೊಂಡಿದ್ದೀನಲ್ಲ, ಚೂರು ಹಾಕ್ಕೊಂಡ್ರೆ ಸಾಕು. ಇದು ಬೆಲ್ಲ ಹಾಕ್ಕೊಂಡು ಇಷ್ಟೇ ಸಾಕು. ಇದು ನೀರೇನು ಹಾಕ್ಕೊಂಡಿಲ್ಲ, ನೀ ಬೆಲ್ಲ ನೀರು ಬಿಟ್ಕೊಳುತ್ತಲ್ಲ, ಇದು ನೆಂದ್ಕೊಂಡು ಇದಕ್ಕೆ ಬಾಳೆಹಣ್ಣು ಹಾಕ್ಬಿಟ್ರೆ ರಸಾಯನ ಆಗುತ್ತೆ ಫ್ರೆಂಡ್ಸ್. ಇದಿಷ್ಟೇ ಅಷ್ಟೇ ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಇಷ್ಟು ಮಾಡ್ತೀರಿ. ಇದಕ್ಕೆ ಕೆಲವರು ಎಡೆ ಹಾಕ್ತಾರೆ, ನಮ್ಮ ಅಕ್ಕವರೆಲ್ಲ ಹಾಕ್ತಾರೆ, ಆದರೆ ನಾವು ಎಡೆ ಹಾಕೋದು ಸಂಪ್ರದಾಯ ಇಲ್ಲ ನಮ್ಮ ಅತ್ತೆಯವ್ರ ಮನೇಲಿ. ನಾನು ಎಡೆ ಹಾಕಲ್ಲ. ಇದು ಮತ್ತು ಉಂಡೆ ಮಾಡಿದ್ನಲ್ಲ ಅದು ಬಾಳೆಹಣ್ಣು, ಆಮೇಲೆ ಮೂರು ಥರ ಐದು ಥರ ಎಡೆ ಹಾಕ್ತಾರೆ. ಇಷ್ಟೇ ಸ್ವೀಟ್ ಮಾಡ್ಕೊಳೋದು. ಆಮೇಲೆ ಕಡಲೆ ಬೀಜ ಉಂಡೆ ಎಲ್ಲ ಮಾಡ್ತಾರೆ. ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್, ಮಗುಗೂ ಬೇರೆ ಹುಷಾರಿಲ್ಲ. ಇನ್ನು ಬೇರೆ ಅಡುಗೆ ಮಾಡಿರೋದು ಬೆಳಗ್ಗೆ ಅನ್ನ ರಸ ಮಾಡಿದ್ದೆ, ಬೆಳಗ್ಗೆ ರಸ ಮಾಡಿದ್ದೆ, ಅದೇ ಸ್ವಲ್ಪ ಐತೆ. ಮತ್ತು ರಾತ್ರಿ ಸ್ವಲ್ಪ ಸಾರಿದೆ, ಅನ್ನ ಖಾಲಿ ಆಗೈತೆ, ಅನ್ನ ಮಾಡಬೇಕಷ್ಟೇ. ಸ್ವೀಟ್ ಮಾತ್ರ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ಖಾರನೂ ಮಾಡ್ಕೊಳ್ಳೋಣ ಅಂತ ಕಡಲೆಬೇಳೆ ಸ್ವಲ್ಪ ನೆನೆಸ್ತಾ ಇದ್ದೀನಿ, ವಡೆ ಮಾಡೋಣ ಅಂತ. ಇದು ಒನ್ ಅವರ್ ಒಂದು ಎರಡು ಅವರ್ ನೆಂದರೆ ಸಾಕು. ಇವಾಗ ನಾಲ್ಕು ಗಂಟೆ ಆಗಿದೆ, ನಾಲ್ಕೂವರೆ ಆಗಿದೆ. ನಾನು ಇದು ನೆನೆಯಷ್ಟೊತ್ತಿಗೆ ಏಳು ಗಂಟೆ ಅಷ್ಟೊತ್ತಿಗೆ ನೆಂದೋಗುತ್ತೆ. ಎಲ್ಲ ಕೆಲಸ ಆಯಿತು, ಇನ್ನೇನು ಇಲ್ಲ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಸಾಯಂಕಾಲ ಏಳು ಗಂಟೆ ಆಗಿದೆ ಫ್ರೆಂಡ್ಸ್. ಏಳು ಗಂಟೆನೂ ಇಲ್ಲ, ಆರೂವರೆ ಆಗಿದೆ. ನೋಡಿ, ಕಡಲೆಬೇಳೆ ಎಲ್ಲ ಪೂರ್ತಿ ನೆಂದೋಗಿದೆ. ಇರುವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ರುಬ್ಕೊತೀನಿ. ಇದು ಓಕೆ ನೋಡಿ, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲ, ವಡೆಗೆ ಮಸಾಲ ಇದ್ರೇ ಚೆನ್ನಾಗಿರೋದು. ನೋಡಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಮೆಣಸಿನ್ಕಾಯಿ ಒಂದು ಐದು, ಚಕ್ಕೆ ಮತ್ತು ಲವಂಗ, ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊತೀನಿ. ನೋಡಿ ಫ್ರೆಂಡ್ಸ್, ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇದು ಈರುಳ್ಳಿ ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ದೀನಲ್ಲ, ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಚಿಕ್ಕ ಬಟ್ಲಾಯಿತು. ಹಂಗೆ ಎಣ್ಣೆ ಕಾಯಕ್ಕೆ ಇಕ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ವಡೆ ಹಾಕ್ಬೇಕು. ನೋಡಿ, ಊಟ ಮಾಡ್ತಾ ಇದ್ದಾರೆ. ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ ಫ್ರೆಂಡ್ಸ್, ಆಲ್ರೆಡಿ ಖಾಲಿ ಮಾಡಿದ್ದಾರೆ. ಮಾಡೋದು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ಚಿಕ್ಕವಳು ಅಳ್ತಾ ಇದ್ಲು, ಅವಳ ಹತ್ರ ಇದ್ಬಿಟ್ಟೆ. ಅವಲಕ್ಕಿ ಮಾಡ್ತಾ ಮಾಡ್ತಾ ಅವಳು ನೋಡ್ಕೊಂಡಿದ್ದೆ, ಇಲ್ಲಾಂದರೆ ಅವಲಕ್ಕಿ ಚಿತ್ರಾನ್ನ ವಿಡಿಯೋ ಮಾಡ್ತಾ ಇದ್ದೆ. ಬಾಣಲಿ ತೋರಿಸು, ಬಾಣಲಿ. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ, ಎಲ್ಲ ಖಾಲಿ ಮಾಡಿದ್ರು. ಇನ್ನು ಸ್ವೀಟ್ ಯಾರೂ ತಿಂದಿಲ್ಲ ನೋಡಿ. ಖಾರ ಆದರೆ ತಿನ್ಕೊತಾರೆ ಬೇಗ ಬೇಗ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲ, ಉಪ್ಪೆಲ್ಲ ರುಬ್ಬಾಗ ಹಾಕ್ಕೊಂಡ್ಬಿಟ್ಟಿದ್ದೆ. ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ. ನೋಡಿ ಫ್ರೆಂಡ್ಸ್, ವಡೆ ಎಲ್ಲ ಬೆಂದಿದೆ, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ವಡೆ. ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿದೆ.
ಅವರೆಲ್ಲ ಊಟ ಮಾಡಿದ್ದಾಯಿತು. ಅಂದರೆ ಊಟ ಮಾಡಿದ ಮಕ್ಕಳು ಮಾತ್ರ ಊಟ ಮಾಡಿದ್ರು. ಅವಳಿಗೆ ಚಿಕ್ಕವಳಿಗೆ ಹುಷಾರಿರಲಿಲ್ಲ, ಅದಕ್ಕೆ ನಮ್ಮ ಯಜಮಾನ್ರು ಸ್ವಲ್ಪ ನೈಸ್ ಮಾಡಿ ತಿನ್ನಿಸಿ ಸ್ವಲ್ಪ ಓಡಾಡಕ್ಕೆ ಕರ್ಕೊಂಡೋಗಿದ್ರು. ಅಂದರೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಫ್ರೆಂಡ್ಸ್, ಪಾಪ ಮಗುಗೆ ರಾತ್ರಿ ಎಲ್ಲ ವಾಮಿಟು, ಯಾಕಂತ ಗೊತ್ತಿಲ್ಲ, ಪದೇ ಪದೇ ಒಂದು ಹತ್ತಿಪ್ಪತ್ತು ಸಾರಿ ಮಾಡಿರ್ತಾಳೆ. ಮೊನ್ನೆ ಒಂದು ಸಾರಿ ಫಸ್ಟ್ ಹಾಗೆ ಆಗ್ಬಿಟ್ಟಿತ್ತು. ಎರಡು ಗಂಟೆ ರಾತ್ರಿಯಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಿ. ರಾತ್ರಿ ಎಲ್ಲ ಹಂಗ ಹಂಗೆ ಆಗ್ಬಿಡುತ್ತೆ ಅಂತ ಭಯ ಪಟ್ಬಿಟ್ಟಿದ್ರಿ. ಏನೋ ಪರವಾಗಿಲ್ಲ, ಸಿರಪ್ ಇತ್ತು ಲಾಸ್ಟ್ ಟೈಮ್ ಕರ್ಕೊಂಡೋಗಿದ್ದಿದ್ದು, ಅದನ್ನೇ ಹಾಕಿದೆ. ಓಕೆ ಫ್ರೆಂಡ್ಸ್, ಮಕ್ಕಳದೆಲ್ಲ ಊಟ ಆಯಿತು. ಇನ್ನು ನಾನು ನಮ್ಮ ಯಜಮಾನ್ರು ಊಟ ಮಾಡಬೇಕು. ನಾನು ಎಂಡ್ ಮಾಡ್ತೀನಿ, ಯಾಕಂದರೆ ಮಗುನ ನಿದ್ದೆ ಮಾಡಿಸ್ಬೇಕು. ಆಮೇಲೆ ಅವಳಿಗೆ ಹುಷಾರಿಲ್ಲಲ್ವಲ್ಲ, ಪಕ್ಕದಲ್ಲಿ ಮಲ್ಕೊಂಡು ಮಲಗಿಸ್ಬೇಕು. ಅವರು ಆಚೆ ಕರ್ಕೊಂಡೋಗಿದ್ದಾರೆ, ಕರ್ಕೊಬಂದು ಮಲಗಿಸ್ತೀನಿ. ನಾಳೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತೆ. ಇನ್ನು ಇವತ್ತು ಹುಷಾರಾದರೆ ರಾತ್ರಿಗೆ ಚೆನ್ನಾಗಿದ್ದರೆ ನಾಳೆ ಸ್ಕೂಲ್ಗೆ ಕಳಿಸ್ತೀನಿ ಮಗುನ, ಇಲ್ಲಾಂದರೆ ಸ್ಕೂಲ್ಗೆ ಕಳಿಸಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಾನು ಮಾಡಿರೋ ಅಡುಗೆ ಎಲ್ಲ ಇಷ್ಟ ಆಗಿದ್ದರೆ, ನಿಮಗೆ ಮಾಡಿರೋ ವಿಧಾನ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ಹೇಗಿದೆ ಅಂತ, ಚೆನ್ನಾಗಿ ಮಾಡಿದ್ದೀನ, ನೀವು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಪ್ಲೀಸ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಇನ್ನು ಎಣ್ಣೆ ಆಫ್ ಮಾಡಿದ್ದೀನಿ, ಆಗೈತೆ ಇದು. ಇನ್ನು ಮಕ್ಕಳನ್ನ ಮಲಗಿಸ್ಬಿಟ್ಟು ನಾವು ಊಟ ಮಾಡಿ ಮಲಗಬೇಕು, ಯಾಕಂದರೆ ನೈಟೆಲ್ಲ ನಿದ್ದೆ ಇಲ್ಲ ಸರಿಯಾಗಿ, ಅದಕ್ಕೋಸ್ಕರ ಬೇಗ ಮಲ್ಕೊಂಬಿಡು. ನಮ್ಮ ಯಜಮಾನ್ರು ಪಾಪ ಬೆಳಗ್ಗೆ ಎಷ್ಟೊತ್ತಿಗೂ ಫೋನ್ ಬರುತ್ತೋ ಅಷ್ಟೊತ್ತಿಗೆ ಹೋಗಬೇಕು. ನಾಲ್ಕು ಗಂಟೆಗೆ ಹೋಗ್ತಾರೆ, ಆರು ಗಂಟೆಗೆ ಹೋಗ್ತಾರೆ, ಇಲ್ಲಾಂದರೆ ಒಂದೊಂದು ಸಾರಿ ಎಂಟು ಗಂಟೆಗೆ ಟಿಫನ್ ಎತ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿದ್ದೀರಿ. ಅದಕ್ಕೆ ಇವಾಗ ಬೇಗ ಎಂಡ್ ಮಾಡ್ತಾಯಿದ್ದೀನಿ. ಮಕ್ಕಳದ್ದು ಊಟ ಆಯಿತು, ನಾವು ಊಟ ಮಾಡಬೇಕು. Okay friends, bye bye.